ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಕುಂಬಳಕಾಯಿ ಗಾರಿಗೆ ಮಾಡಿ ತೋರ್ಸಾಕತ್ತೀನಿ. ಇದು ಕುಂಬಳಕಾಯಿ ತೊಗೊಂಡೇನಿ. ಈಗ ನೋಡ್ರಿ, ಈ ಹೋಳು ಕುಂಬಳಕಾಯಿನ ಮೇಲಿನ ಸಿಪ್ಪಿ ತೆಗೆದು ಈ ಥರ ರೆಡಿ ಮಾಡಿ ಇಟ್ಕೊಂಡು ಈಗ ತುರಿಬೇಕಿದನ್ನ. ಈ ಥರ ತುರಿಯೋ ಮಣಿಯೊಳಗೆ ನಾವು ಇದನ್ನು ಕುಂಬಳಕಾಯಿನ ನೋಡ್ರಿ ಈ ಥರ ತುರಿ ತೋರ್ಸಾಕತ್ತೀನಿ ನಾನು ನಿಮ್ಗೆ. ಎಲ್ಲನೂ ಈ ಥರ ಮಾಡಿ ರೆಡಿ ಮಾಡ್ಕೊಳೋಣ ಈಗ ಮೊದ್ಲು. ಕೆಲವೊಬ್ರಿಗೆ ಗೊತ್ತಿರುತ್ತೆ ಗಾರ್ಗೆ ಅಂತ ಹೇಳಿದ್ರೆ, ಬರೀ ನಾವು ಗೋಧಿ ಹಿಟ್ಟಿನಾಗ ಗಾರ್ಗೆ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ಥರ ಕುಂಬಳಕಾಯಿ ಗಾರ್ಗೆ, ಕುಂಬಳಕಾಯಿ ಈ ಥರ ಹಾಕ್ಕೊಂಡು ಗಾರ್ಗೆ ಮಾಡ್ಕೊಂಡ್ರೆ ಅದು ಚೆನ್ನಾಗಿರ್ತೈತಿ. ಈಗ ನೋಡ್ರಿ, ತುರಿದಾದ್ಮೇಲೆ ಇಷ್ಟೊಂದು ಆಗೈತಿ. ಒಂದು ಬಟ್ಲ ನೀವು ಈ ಥರ ತುರಿನ ತೊಗೊಂಡ್ರಿ ಅಂದ್ರೆ ಸೇಮ್ ಕ್ವಾಂಟಿಟಿ ಒಳಗನ ನೀವು ಬೆಲ್ಲ ತೊಗೋಬೇಕಾಗತ್ತೆ. ಸೇಮ್ ಸಮ ಪ್ರಮಾಣದಾಗ ಬೆಲ್ಲನೂ ತೊಗೊಳ್ರಿ. ಅದು ಒಂದು ಬಟ್ಲಾದ್ರೆ ಬೆಲ್ಲನೂ ಒಂದು ಬಟ್ಲು. ಈ ಥರ ನೀವು ಸಮ ಪ್ರಮಾಣದಾಗ ತೊಗೊಂಡು ರೆಡಿ ಮಾಡಿ ಇಟ್ಕೊಳ್ರಿ. ಆಮೇಲೆ ಒಂದು ಬಾಳ್ಗೆ ಇಟ್ಕೊಂಡೀನಿ. ಬಾಳ್ಗಿಗೆ ತುಪ್ಪ ಹಾಕ್ಕೊಳಕತ್ತೀನಿ. ಸ್ವಲ್ಪ ತುಪ್ಪದಾಗ ಇದನ್ನು ಹುರ್ಕೋಬೇಕು, ಚಲೋತ್ನಾಗ ಹುರಿಬೇಕು. ಕಲರ್ ಚೇಂಜ್ ಆಗಬೇಕದು, ಅಲ್ಲಿವರೆಗೂ ಹುರಿಬೇಕು. ಲೋ ಫ್ಲೇಮ್ನಾಗ ಇಟ್ಕೊಂಡು ನೀವು ಹುರಿತಾ ಹೋಗ್ರಿ. ಈಗ ನಾನು ತುಪ್ಪದಾಗ ಈಗ ತುರಿದಿಟ್ಟಿದ್ದ ಕುಂಬಳಕಾಯಿನ ತುರಿನ ಹಾಕ್ಕೊಳಕತ್ತೀನಿ ನೋಡ್ಬೋದು. ಚಿಕ್ಕ ಮಕ್ಳಿಗೆ ಭಾಳ ಇಷ್ಟ ಆಗ್ತೈತಿ ಈ ಥರ ಇಷ್ಟ ಸ್ವೀಟ್ ಇಷ್ಟಪಡೋರಿಗಾಗಲಿ ಈ ಕುಂಬಳಕಾಯಿ ಗಾರಿಗೆ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಒಂದು ಸಾರಿ ಈ ಥರ ಮಾಡ್ಕೊಂಡು ನೋಡಿರಿ. ಈಗ ನಾನು ನೋಡಿರಿ ಲೋ ಫ್ಲೇಮ್ನಾಗ ಇಟ್ಕೊಂಡು ಹುರಿತಾ ಇದ್ದೀನಿ. ಈಗ ಇದನ್ನ ಏನು ಮಾಡ್ಬೇಕಂತಂದ್ರೆ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಹುರಿತಾ ಇರಬೇಕು. ಇದು ಒಂದು ಐದು ಹತ್ತು ನಿಮಿಷ ನಾವು ಚಲೋತ್ನಾಗ ಹುರ್ಕೋಬೇಕು. ನಾನು ಈಗ ನೋಡಿರಿ ಚಲೋತ್ನಾಗ ಹುರ್ಕೊಂಡೀನಿ. ಈಗ ಬೆಲ್ಲನ ಇದಕ್ಕೆ ಸೇರಿಸ್ಕೊತೀನಿ. ಬೆಲ್ಲ ಕರಗಿ ಆ ಎರಡೂ ಸೇರಬೇಕು, ಆ ಥರ ಆಗಿಂದ ಆಮೇಲೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಯಾವ ಥರ ಅಂಥೇಳಿ. ಮತ್ತು ಈಗ ಸ್ವಲ್ಪ ಒಂದು ಎರಡು ಚಮಚ ನಾನು ತುಪ್ಪ ಹಾಕ್ಕೊಂಡೇನಿ. ಮತ್ತು ಮತ್ತು ರುಚಿ ಚ ಚೆನ್ನಾಗಿ ಬರ್ತೈತಿ ಮತ್ತು ಘಮ ಇರುತ್ತೆ ಅಂಥೇಳಿ. ಮತ್ತು ನೋಡ್ಬೋದು ಇಲ್ಲಿ ಬೆಲ್ಲ ಮತ್ತು ಕುಂಬಳಕಾಯಿ ತುರಿ ಈಗ ಬೆಲ್ಲ ಕರ್ಗೋವರೆಗೂ ನಾನೀಗ ಕೈ ಆಡ್ಸ್ಕೊತಾನೆ ಇರಬೇಕು ಈ ಥರ. ಇದು ನೀರಾಗಿ ಕರಿ ಬೆಲ್ಲ ಕರಗಿ ನೀರಾಗಿ ಈ ಥರ ಆಗುತ್ತೆ. ಆಮೇಲೆ ಇದನ್ನು ನಾವು ಈ ಥರ ಕೈಯಾಡ್ಸ್ಕೊತ ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಕೈಯಾಡ್ಸ್ಕೊತಾನೆ ಇರಬೇಕು. ಈಗ ನೀರೈತಲ್ಲ ಇದು, ಇದೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಕೈಯಾಡ್ಸ್ಕೊತ ಇರ್ಬೇಕು ಇದನ್ನ.
ಸ್ವಲ್ಪ ಟೈಮ್ ತೊಗೊತೈತಿ ಇದು, ನಾವು ಮಾಡೋಕೆ ಟೈಮ್ ಬೇಕು ಇದಕ್ಕೆ. ಈಗ ನೋಡಿರಿ, ಚಲೋತ್ನಾಗಿ ಇದು ಒಂದು ಸ್ವಲ್ಪ ಗಟ್ಟಿ ಆಗೈತಿ ನೋಡ್ಬೋದು ನೀವು. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಸೈಡು ಒಂದು ಸ್ವಲ್ಪ ಕೆಳಗಡೆ ಇಟ್ಕೊಳಕತ್ತೀನಿ ನೋಡ್ಬೋದು ಆರಕ್ಕೆ. ಈಗ ಲಾಸ್ಟಲ್ಲಿ ಏಲಕ್ಕಿ ಪೌಡ್ರು ಒಂದು ಏಳೆಂಟು ಏಲಕ್ಕಿ ತೊಗೊಂಡು ಈ ಥರ ನಾನು ಕುಟಾಣಿ ಒಳಗೆ ಕುಟ್ಕೊಂಡಾದ್ಮೇಲೆ ಇದನ್ನು ಪುಡಿನ ಹಾಕ್ಕೊಂಡೀನಿ. ಹಾಕ್ಕೊಂಡಾದ್ಮೇಲೆ ಈಗ ಮುಂದಿಂದು ಯಾವ ಥರ ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗ್ತೈತಿ. ಸ್ವಲ್ಪ ಗಟ್ಟಿ ಆಗುತ್ತೆ ಇದು ಆರಿಂದ ನೋಡ್ಬೋದು, ಇಷ್ಟು ಗಟ್ಟಿ ಆಗುತ್ತಾ. ಇದಕ್ಕೆ ನಾವು ಗೋಧಿ ಹಿಟ್ಟನ್ನ ಸೇರಿಸ್ಕೋಬೇಕು. ಮತ್ತು ಗೋಧಿ ಹಿಟ್ಟು ಪ್ರಮಾಣನ ಎಷ್ಟು ಅಂತ ಕೇಳ್ತೀರಿ ನೀವು. ಪ್ರಮಾಣ ಇರೋದಿಲ್ಲ, ನಿಮ್ಗೆ ಎಷ್ಟು ಹಿಡಿಸುತ್ತಲ್ಲ. ಈಗ ನೋಡ್ಬೋದು, ಇದು ನಾವು ಮಾಡ್ಕೊಂಡಿರೋಂತಹ ಈ ಇದಕ್ಕೆ ಮಿಕ್ಸರಿಗೆ ನಾವು ಇದನ್ನು ಗೋಧಿ ಹಿಟ್ಟನ್ನ ಹಾಕ್ಕೊತ ಕಲ್ಸ್ಕೊತ ಹೋಗಬೇಕು. ಗೊತ್ತಾಗುತ್ತೆ ನಿಮ್ಗೆ, ಹದ ಬರೋವರೆಗೂ ನಾವು ಕಲ್ಸ್ಕೊತ ಹೋಗ್ಬೇಕಾಗತ್ತೆ. ನೋಡ್ತಾ ಹೋಗ್ರಿ ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ. ಈಗ ಚಲೋ ಹೊತ್ನಾಗ ನಾನು ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡ್ಬೋದು. ಹಿಟ್ಟು ಎಷ್ಟು ಹಿಡಿಸುತ್ತಾ ಅಷ್ಟು ನಾವು ಹಾಕ್ಕೋಬೇಕಾಗುತ್ತೆ. ಈಗ ಇನ್ನೊಂದು ಸ್ವಲ್ಪ ನಾನು ಹಿಟ್ಟು ಹಾಕ್ಕೊಂಡಾಕತ್ತೇನೆ ನೋಡ್ಬೋದು. ಚಲೋ ಹೊತ್ನಾಗ ಕಲಸಿ ಇನ್ನೂ ಕಡಿಮೆ ಬಿತ್ತಂದ್ರೆ ಮತ್ತೆ ನಾವು ಸೇರಿಸ್ಕೋಬೇಕು. ಚಲೋ ಹೊತ್ನಾಗೆ ಕಲಿಸ್ಕೋಬೇಕಾಗುತ್ತೆ ಇದನ್ನ. ಈಗ ನೋಡ್ರಿ, ಇಷ್ಟ ಆದ್ರೆ ಸಾಕಾಗುತ್ತಾ. ಈಗ ನಾನು ಕಲಸಿ ರೆಡಿ ಮಾಡಿ ಇಟ್ಕೊಂಡೀನಿ. ಇಷ್ಟ ಆಗಬೇಕು, ನಾನೀಗ ತೋರ್ಸಾಕತ್ತೆ ನೋಡ್ರಿ, ಇಷ್ಟ ಆದ್ರೆ ಸಾಕು. ಈಗ ಹಿಟ್ಟು ತಗೊಂಡು ಈ ಥರ ಮಾಡಿಕೊಂಡು ತಡ್ಲಗ ಮೇಲೆ ಗಸಗಸೆನ ಹಾಕೊಳಕತ್ತೆ ನೋಡ್ಬೋದು. ಈಗ ನೋಡ್ಬೋದು, ಈ ಥರನ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ದಪ್ಪ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ದಪ್ಪ ಇರಲಿ, ಅತಿ ತೆಳ್ಳಗೂ ಬೇಡ. ಈಗ ಎಣ್ಣೆ ಕಾಯಕ್ಕಿಟ್ಟೇವಿ. ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ಗಾರ್ಗಿನ ಎಣ್ಣೆ ಒಳಗೆ ಕರಿಬೇಕು ನೋಡ್ಬೋದು. ಇಷ್ಟೊಂದು ಗಾರ್ಗಿಗಳನ್ನ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಎಣ್ಣೆ ಚಲೋತ್ನಾಗ ಕಾದಿರಬೇಕು. ಎಣ್ಣೆ ಚಲೋತ್ನಾಗ ಕಾದಾಗ ಮಾತ್ರ ಚೆನ್ನಾಗಿ ಬರ್ತಾವೆ. ಹೀಗಾಗಿ ಈಗ ನಾನು ಹಾಕೊಳಕತ್ತೇನೆ ನೋಡ್ಬೋದು ಗಾರ್ಗಿನ. ಇದು ಚಲೋತ್ನಾಗಿ ಕೆಂಪಾಗಿ ಇರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತಾ. ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಕೊಂಡನ ನೀವು ಮಾಡ್ಕೊಳ್ರಿ. ಜೋ ಮೊದಲು ನೀವು ಚಲೋತ್ನಾಗಿ ಇದನ್ನು ಹೈ ಫ್ಲೇಮ್ನಾಗ ಇಟ್ಕೊಂಡು ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ನಾವು ಮೀಡಿಯಮ್ ಫ್ಲೇಮ್ನಾಗ ಇಟ್ಟರು ಓಕೆನಾ. ಇಷ್ಟು ಇಟ್ಕೊಂಡು ನಾವು ಈಗ ನೋಡಿರಿ, ನಾನು ಒಂದು ಹಾಕ್ಕೊಂಡೇನು ಗಾರ್ಗಿನ, ಅದನ್ನು ಚಲೋತ್ನಾಗಿ ಒಂದು ಸೈಡು ಬೆಂದಾದಮೇಲೆ ತಿರುಗಿಸಿ ಹಾಕ್ಕೊಂಡು ಎರಡು ಸೈಡಲ್ಲಿ ಕೆಂಪು ಆಗೋವರೆಗೂ ನಾವು ಇದನ್ನು ಕರಿಬೇಕು ಎಣ್ಣೆ ಒಳಗೆ. ಇದನ್ನು ನೀವು ಒಂದು ಇಪ್ಪತ್ತು ದಿನ ಇಟ್ಕೊಂಡು ಬಾಕ್ಸ್ನಲ್ಲಿ ಹಾಕ್ಕೊಂಡು ಮಕ್ಳಿಗೆ ಕೊಡ್ಬೋದು. ಮತ್ತು ರುಚಿನೂ ಚೆನ್ನಾಗಿರ್ತಾವು, ಇಷ್ಟಪಡ್ತಾರೆ ಮಕ್ಕಳು ಅಂತಲೇ ಹೇಳ್ಬೋದು. ಮತ್ತು ದೊಡ್ಡವರು ಇಷ್ಟಪಡ್ತಾರೆ, ಮಕ್ಕಳು ಇಷ್ಟಪಡ್ತಾರೆ.
ಹಿಂಗೆ ನಾವು ಎಲ್ಲ ಗಾರ್ಗಿನೂ ಹಾಕ್ಕೊಂಡು ಕರಿದು ರೆಡಿ ಮಾಡಿ ಇಟ್ಕೋಬೇಕು. ಈ ಥರ ಕೆಂಪು ಆಗೋವರೆಗೂ ಬಿಟ್ಟು ಆಮೇಲೆ ಈ ಥರ ನೋಡಿರಿ ಎಣ್ಣೆ ಎಲ್ಲ ಬಸಿದು ಒಂದು ಪ್ಲೇಟಲ್ಲಿ ನಾನು ಹಾಕಿಡ್ತೀನಿ. ಇದೇ ಥರ ಕೆಂಪು ಆಗೋವರೆಗೂ ನಾನು ಎಲ್ಲನೂ ಮಾಡಿ ಈಗ ತೆಗೆದಿಟ್ಕೊಳಕತ್ತೀನಿ. ಇವನ್ನ ನೀವು ಒಂದು ಬಾಕ್ಸ್ನಲ್ಲಿ ಹಾಕ್ಕೊಂಡು ನೀವು ಮಕ್ಳಿಗೆ ಕೊಡ್ಬೋದು. ಒಂದು ಸಾರಿ ಈ ಥರ ಮಾಡಿಕೊಂಡು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಕೂಡ ಮರಿಬೇಡ್ರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಬೇರೆ ಬೇರೆ ರೆಸಿಪಿಗಳನ್ನ ನನ್ನ ಚಾನಲ್ನಾಗ ನಾನು ಹಾಕ್ತಾ ಇರ್ತೀನಿ. ಹೀಗಾಗಿ ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ನಮಸ್ಕಾರ ರೀ.